ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕೃತಿ ಭಾವದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತ ಕರಿತೀವಿ. ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತೇಳಿ ಕರಿತೀವಿ. ಏನು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂದ್ರೆ, ಸ್ವರದ ಮುಂದೆ ಸ್ವರವು ಬಂದರೂ ಕೂಡ ಸಂಧಿ ಕಾರ್ಯ ನಡೀಲಿಲ್ಲ ಅಂದ್ರೆ ಅದನ್ನು ನಾವು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತ ಕರಿತೀವಿ. ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದರೂ ಸಂಧಿ ಕಾರ್ಯ ನಡೆಯದೇ ಹೋದರೆ ಅದನ್ನು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತ ಕರಿತೀವಿ. ಸ್ವರದ ಮುಂದೆ ಸ್ವರವು ಬರುತ್ತೆ, ಆದರೂ ಕೂಡ ಸಂಧಿ ಕಾರ್ಯ ನಡೀದೇ ಹೋದ್ರೆ, ಹಾಗೇ ಬಂದ್ರೆ ಅದನ್ನ ಪ್ರಕೃತಿ ಭಾವ ವಿಸಂಧಿ ಅಂತ ಕರಿತೀವಿ. ಅಂದ್ರೆ ಪೂರ್ವ ಪದ ಉತ್ತರ ಪದದಲ್ಲಿ ಪದಗಳು ಎದುರು ಬದಲು ಆಗ್ತವೆ, ಅದರ ಸ್ವರಗಳು ಬರ್ತವೆ. ಪೂರ್ವ ಪದದ ಕೊನೆಯಲ್ಲೂ ಉತ್ತರ ಪದದ ಮೊದಲಲ್ಲೂ ಕೂಡ ಸ್ವರ ಬಂದರೂ ಕೂಡ ಅವು ಪೂರ್ವ ಪದದಲ್ಲಿ ಏನಿದೆಯೋ ಉತ್ತರ ಪದದಲ್ಲಿ ಏನಿದೆಯೋ ಆ ಎರಡು ಪದಗಳು ಸೇಮ್ ಕೂಡಿಸಿದ ಪದದಲ್ಲಿ ಸಂಧಿ ಪದದಲ್ಲಿ ಬರುತ್ತೆ. ಅದನ್ನು ನಾವು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತ ಕರಿತೇವೆ. ಈಗ ಅಣ್ಣ ಪ್ಲಸ್ ಉದಾಹರಣೆ, ಅಣ್ಣ ಪ್ಲಸ್ ಇತ್ತಬ, ಅಣ್ಣ ಇತ್ತಬ. ನೋಡಿ, ಅಣ್ಣ ಪ್ಲಸ್ ಇತ್ತಬ ಅಂದಾಗ ಅಣ್ಣ ಇತ್ತಬ ಅಂದ್ರೆ ಯಾವುದೇ ರೀತಿಯಾದಂಥ ಬದಲಾವಣೆ ಆಗಿಲ್ಲ. ಪೂರ್ವ ಪದದಲ್ಲಿ ಏನಿದೆಯೋ ಉತ್ತರ ಪದದಲ್ಲಿ ಏನಿದೆಯೋ ಅದು ಸಂಧಿ ಪದದಲ್ಲಿ ಸೇಮ್ ಯಥಾವತ್ ಬಂದಿದೆ. ಯಾವುದೇ ರೀತಿಯಾದಂಥ ಬದಲಾವಣೆ ಸಂಧಿ ಪದದಲ್ಲಿ ಆಗಿಲ್ಲ. ಅಂದರೆ ಸಂಧಿ ಪದದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ ಅಂದರೆ ಅದನ್ನು ನಾವು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತೇಳಿ ಕರಿತೀವಿ. ತಂಗಿ ಪ್ಲಸ್ ಊಟ ಮಾಡಿದ, ತಂಗಿ ಊಟ ಮಾಡಿದ.
ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗಲಿಲ್ಲ. ಅಂದರೆ ಪೂರ್ವ ಪದದಲ್ಲಿ ತಂಗಿ ಇದೆ, ಊಟ ಮಾಡ್ದ ಅನ್ನುವಂಥದ್ದು ಉತ್ತರ ಪದದಲ್ಲಿದೆ. ಏನು ಸಂಧಿ ಪದ, ಕೂಡಿಸಿದ ಪದ ಏನಿದೆ ಸಂಧಿ ಪದ, ಅದರಲ್ಲಿ ಅದೇ ಬಂದಿದೆ, ತಂಗಿ ಊಟ ಮಾಡ್ದ, ಯಾವುದೇ ರೀತಿಯಾದಂಥ ಬದಲಾವಣೆ ಆಗಿಲ್ಲ. ಈ ರೀತಿ ಬದಲಾವಣೆ ಆಗಲಿಲ್ಲ ಅಂದರೆ ಅದನ್ನು ನಾವು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತ ಹೇಳಿ ಕರಿತೀವಿ. ಅಂದರೆ ಸ್ವರದ ಮುಂದೆ ಸ್ವರವು ಬಂದರೂ ಸಂಧಿ ಕಾರ್ಯ ನಡೆದೇ ಹೋದರೆ ಅದನ್ನು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತೇಳಿ ಕರಿತೀವಿ. ಇದಿಷ್ಟು ಪ್ರಕೃತಿ ಭಾವದ ಬಗ್ಗೆ. ಮತ್ತಷ್ಟು ವ್ಯಾಕರಣದ ವಿಷಯಗಳನ್ನು ಹೊತ್ತು ಮುಂದಿನ ತರಗತಿಯಲ್ಲಿ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.